ನಮಸ್ಕಾರ. 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯ 2024ರಲ್ಲಿ ಪರಿಷ್ಕೃತಗೊಂಡಿರುವಂತಹ ಪಠ್ಯ ಪುಸ್ತಕದಲ್ಲಿ ಇರುವಂತಹ ಎರಡನೇ ಗದ್ಯ ಸಾರ್ಥಕ ಬದುಕಿನ ಸಾಧಕ ಡಿವಿಜಿ. ಈ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ಕೃತಿಕಾರರ ಪರಿಚಯ ಮತ್ತು ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರೋಣ. ಈ ತರ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಸಿದ್ಧಪಡಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋ ವೀಕ್ಷಿಸಾದ ನಂತರ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ. ನೀವು ಅಲ್ಲಿಂದ ಎಲ್ಲಾ ಗದ್ಯ ಪದ್ಯಗಳನ್ನ ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂಥದ್ದು. ಬನ್ನಿ, ಎರಡನೇ ಗದ್ಯ ಇರುವಂತದ್ದು ಸಾರ್ಥಕ ಬದುಕಿನ ಸಾಧಕ ಡಿವಿಜಿ ಇರುವಂತದ್ದಾಗಿದೆ. ಮೊದಲು ಕೃತಿಕಾರರ ಪರಿಚಯವನ್ನ ನೋಡ್ಕೊಂಡು ಬರೋಣ. NS Lakshminarayana Bhat ಇವರು ಕೃತಿಕಾರರಾಗಿರುವಂಥದ್ದು. ಇವರ ಒಂದು ಪರಿಚಯವನ್ನು ನೋಡಿದಾಗ NS Lakshminarayana ಭಟ್ಟರು 29/10/1936ರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ಇವರು ವೃತ್ತ, ಚಿತ್ರಕೂಟ, ಸುಳಿ ಮೊದಲಾದ ಕವನ ಸಂಕಲನಗಳನ್ನು ದೀಪಿಕಾ, ಭಾವಸಂಗಮ ಸಂಪುಟ ಎನ್ನುವ ಸಾಹಿತ್ಯ ಸಾಧಕರ ಕುರಿತಾದ ಕೃತಿಯನ್ನು ಬರೆದಿದ್ದಾರೆ. ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ್ ಕಾರಂತ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಮೊದಲಾದವುಗಳು ದೊರೆತಿವೆ. ಪ್ರಸ್ತುತ ಗದ್ಯ ಭಾಗವನ್ನು ಇವರ ಸಾಹಿತ್ಯ ರತ್ನ ಸಂಪುಟದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಅ ಭಾಗದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು ಡಿವಿಜಿಯವರ ಹುಟ್ಟೂರು ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಡಿವಿಜಿಯವರ ಹುಟ್ಟೂರು ಕೋಲಾರ ಜಿಲ್ಲೆಯ ಮುಳುಬಾಗಿಲು. ಎರಡನೇ ಪ್ರಶ್ನೆ, ಡಿವಿಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿರು. ಡಿವಿಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಮಹರ್ಷಿ ಪ್ರಾಯರಾದ ಚೇತನ ಎಂದು ಡಿವಿಜಿಯವರು ಬಣ್ಣಿಸಿರುವ ಅವರ ಅಜ್ಜಿ, ತಾಯಿಯ ತಾಯಿ ಸಾಕಮ್ಮ ಮತ್ತು ಅವರ ಸೋದರ ಮಾವ ತಿಮ್ಮಪ್ಪ. ಇನ್ನು ಮೂರನೇ ಪ್ರಶ್ನೆ, ಡಿವಿಜಿಯವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳುಹಿಸಿದವರು ಯಾರು? ಡಿವಿಜಿಯವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳುಹಿಸಿದವರು ಡಿವಿಜಿ ಅವರ ತಂದೆಗೆ ಬೇಕಾಗಿದ್ದ ಬಂಡಿ ಹೊಡೆಯುವ ವ್ಯಕ್ತಿ ರಸೂಲ್ ಖಾನ್. ಇನ್ನು ನಾಲ್ಕನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ ಹುದ್ದೆ ಯಾವುದು? ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ದಿವಾನ ಹುದ್ದೆಯನ್ನು ಅಲಂಕರಿಸಿದ್ದರು. ಇನ್ನು ಐದನೇ ಪ್ರಶ್ನೆ, ಡಿವಿಜಿ ಅವರು ಸ್ಥಾಪಿಸಿದ ಸಂಸ್ಥೆ ಯಾವುದು? ಡಿವಿಜಿ ಅವರು ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯನ್ನು ಸ್ಥಾಪಿಸಿದರು. ಇನ್ನು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ, ರಸೂಲ್ ಖಾನ್ ಅವರು ಡಿವಿಜಿ ಅವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವೇನು? ತಮ್ಮ ಸ್ವಂತ ಊರಾದ ಮುಳುಬಾಗಿಲಿನಲ್ಲಿ ಲೋವರ್ ಸೆಕೆಂಡರಿ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಡಿವಿಜಿ ಅವರಿಗೆ ಮುಂದಿನ ಓದಿಗೆ ಬೇರೆ ಊರಿಗೆ ಹೋಗಬೇಕಾಗಿತ್ತು.
ಹಣದ ಅನುಕೂಲವಿಲ್ಲದಿದ್ದರಿಂದ ಅವರ ತಂದೆ ಮತ್ತು ಅಜ್ಜಿ ಓದು ಇಲ್ಲಿಗೆ ಸಾಕು ಎಂದು ತೀರ್ಮಾನಿಸಿದರು. ಆಗ ಅವರ ಭಾಗ್ಯ ಎಂಬಂತೆ ಸಹಾಯಕ್ಕೆ ಬಂದ ವ್ಯಕ್ತಿ ರಸೂಲ್ ಖಾನ್. ಬಡವ, ಪ್ರಾಮಾಣಿಕ, ಬಂಡಿ ಹೊಡೆಯುವ ವ್ಯಕ್ತಿಯಾಗಿದ್ದ ಅವನು ಅವರ ತಂದೆಗೆ ಬೇಕಾದವನಾಗಿದ್ದು, ಗುಂಡಣ್ಣ ತುಂಬಾ ಚುರುಕಾದ ಹುಡುಗ, ಅವನು ಮುಂದೆ ಓದಲೇಬೇಕೆಂದು ಅವನನ್ನು ನನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬೌರಿಂಗ್ ಪೇಟೆಗೆ ಹೋಗ್ತೀನಿ. ಬೆಂಗಳೂರಿನ ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ 1 ರೂಪಾಯಿ ಕೈ ಖರ್ಚಿಗೆ ಕೊಡ್ತೀನಿ, ಅವನ ಓದು ನಡೆಯಲೇಬೇಕು ಎಂದು ಹೇಳಿ ಹಠ ಹಿಡಿದು ಅದರಂತೆಯೇ ನಡೆದುಕೊಂಡ. ಇನ್ನು ಎರಡನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದರು? ವಿಶ್ವೇಶ್ವರಯ್ಯ ಮೈಸೂರಿನ ದಿವಾನರಾಗಿದ್ದ ಸಂದರ್ಭದಲ್ಲಿ ಡಿವಿಜಿ ಅವರು ಆಗಿನ್ನೂ ಯುವ ಪತ್ರಕರ್ತರು. ದಸರಾ ಉತ್ಸವದ ಸಂದರ್ಭದಲ್ಲಿ ವಿಶೇಷ ವರದಿ ನೀಡಿದ ಪತ್ರಿಕೆಗಳ ಪತ್ರಕರ್ತರಿಗೆ ದೊಡ್ಡ ಮೊತ್ತದ ಸಂಭಾವನೆ ಬಂದಿತು. ಉಳಿದ ಪತ್ರಕರ್ತರಿಗೆ ಸಂದ ಹಾಗೆಯೇ ಡಿವಿಜಿಯವರಿಗೂ ದೊರೆತಾಗ ಅವರು ಅದನ್ನು ಸರ್ಕಾರಕ್ಕೆ ಮರಳಿಸಿದರು. ವರದಿ ಮಾಡುವುದು ಪತ್ರಕರ್ತರ ಕರ್ತವ್ಯ ಎಂದು ತನಗೆ ಆ ಹಣ ಬೇಡವೇ ಬೇಡ ಎಂದು ಅವರು ಹೇಳಿದಾಗ ವಿಶ್ವೇಶ್ವರಯ್ಯನವರು ತಮ್ಮ ಕಾರ್ಯದರ್ಶಿಗೆ, ಈ ಮನುಷ್ಯನ ರೀತಿಯೇ ಬೇರೆ, ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ, ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಿ ಎಂದರು. ಇನ್ನು ಮೂರನೇ ಪ್ರಶ್ನೆ, ಡಿವಿಜಿ ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಮೈಸೂರಿನ ದಿವಾನರಾಗಿದ್ದ ವಿಶ್ವೇಶ್ವರಯ್ಯನವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟೋ ಜನ ಮೇಧಾವಿಗಳ ಸಹಾಯ ಪಡೆಯುತ್ತಿದ್ದರು. ಪ್ರತಿಯಾಗಿ ಅದಕ್ಕೆ ಸಂಭಾವನೆಯನ್ನು ಕೊಡುತ್ತಿದ್ದರು. ಡಿವಿಜಿ ಅವರಿಂದಲೂ ಅನೇಕ ಸಲ ಕೆಲಸ ಮಾಡಿಸಿಕೊಂಡಿದ್ದ ಅವರು ಮೊದಲ ಸಲ ಅವರಿಗೆ ಸಂಭಾವನೆ ಕೊಡಲು ಹೋದಾಗ ಡಿವಿಜಿ ಒಪ್ಪಲಿಲ್ಲ. ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯವರು ಮಹಾನ್ ವ್ಯಕ್ತಿ, ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ, ಅದಕ್ಕೆ ಸಂಭಾವನೆ ಎಂದಿಗೂ ಕೂಡದು ಎಂದರು. ಇನ್ನು ನಾಲ್ಕನೇ ಪ್ರಶ್ನೆ, ಡಿವಿಜಿ ಅವರ ಶ್ರೀಮತಿಯವರ ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಿರಲಿಲ್ಲ? ಡಿವಿಜಿ ಅವರ ಪತ್ನಿಯ ಬಳಿ ಇದ್ದುದು ಒಂದೇ ಸೀರೆ, ಅದು ಒಂದೆರಡು ಕಡೆ ಹರಿದಿತ್ತು. ಅವರು ಆ ಬಟ್ಟೆಯಲ್ಲಿ ಕಾಣಿಸಿಕೊಂಡರೆ ಜನರು ಡಿವಿಜಿ ಅವರನ್ನು ಕುರಿತು ಆಡಿಕೊಳ್ಳುವರೆಂದು ಅವರ ಪತ್ನಿಗೆ ಅನಿಸಿದ್ದರಿಂದ ಬಂಧುಗಳ ಮನೆಗೆ ಹೋಗಿ ಬರುವುದು ಅವರ ಕರ್ತವ್ಯ ಹೇಗೋ ಹಾಗೆ ಡಿವಿಜಿಯವರ ಮರ್ಯಾದೆಗೆ ಊನ ಬರದಂತೆ ನೋಡಿಕೊಳ್ಳುವುದು ತಮ್ಮ ಕರ್ತವ್ಯವೆಂದು ಭಾವಿಸಿ ಅವರು ಬಂಧುಗಳ ಮನೆಗೆ ಹೋಗಲಿಲ್ಲ. ಇನ್ನು ಐದನೇ ಪ್ರಶ್ನೆ, ಎಲ್ಲರೊಂದಿಗೆ ಹೇಗೆ ಬಾಳಬೇಕೆಂದು ಡಿವಿಜಿ ಹೇಳಿದ್ದಾರೆ? ಜೀವನವನ್ನು ನಾವು ಬಂದ ಹಾಗೆ ಎದುರಿಸಬೇಕು. ಕಷ್ಟ ಸುಖ ಬಂದಾಗ ಅದನ್ನು ಸಮಾನವಾಗಿ ಸ್ವೀಕರಿಸಬೇಕು. ಬೆಟ್ಟದ ಕೆಳಗಿನ ಹುಲ್ಲಿನಂತೆ ವಿನಯ ವಿಧೇಯತೆಯನ್ನು ಅಳವಡಿಸಿಕೊಂಡು ಮನೆಗೆ ಸುವಾಸನೆ ಬೀರುವ ಮಲ್ಲಿಗೆಯಂತೆ ಮೃದು ನಡೆ ನುಡಿಯಿಂದ ಬಾಳಬೇಕು. ಜೀವನದಲ್ಲಿ ವಿಧಿ ನೀಡುವ ಕಷ್ಟಗಳೆಂಬ ಮಳೆಗೆ ಹೆದರದೆ ವಿಚಲಿತನಾಗದೆ ಕಲ್ಲಿನಂತಿರಬೇಕು. ನೊಂದವರಿಗೆ ಬಡವರಿಗೆ ಬೆಲ್ಲ ಸಕ್ಕರೆಯಂತೆ ಸಿಹಿಯಾಗಿ ಪ್ರೀತಿಯನ್ನು ತೋರಬೇಕು. ಬಡವ ಬಲ್ಲಿದರೆನ್ನದೆ ಎಲ್ಲರಲ್ಲಿ ಒಂದಾಗಿ ಬಾಳಬೇಕು ಎಂದು ಡಿವಿಜಿ ಹೇಳಿದ್ದಾರೆ. ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಪ್ರಶ್ನೆ, ಡಿವಿಜಿ ಅವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿರುವುದು.
ಡಿವಿಜಿಯವರದು ಸತ್ವಶಾಲಿ ವ್ಯಕ್ತಿತ್ವ. ಕೇವಲ ಶೀಲ, ವಿವೇಕ, ನಿಸ್ಪೃಹತೆ, ಸ್ವಯಂ ಅರ್ಜಿತ ಪಾಂಡಿತ್ಯ, ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ ಡಿವಿಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾದವರು. ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದ ವೇಳೆಯಲ್ಲಿ ತಾವು ಮಾಡಿದ ಕಾರ್ಯಕ್ಕೆ 2 ಬಾರಿ ಸಂಭಾವನೆ ಪಡೆಯಲು ಅವಕಾಶವಿದ್ದರೂ ನಿರಾಕರಿಸಿ ಹೃದಯ ಶ್ರೀಮಂತಿಕೆ ಮೆರೆದ ಸ್ವಾಭಿಮಾನಿ, ಕನ್ನಡ ಸಾರಸ್ವತ ಲೋಕದ ಭೀಷ್ಮರೆಂದು ಕರೆಸಿಕೊಂಡವರು. ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು, ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ ಅವರದು. ಸಾಹಿತಿ ಮಾತ್ರವಲ್ಲದೆ ಹೆಸರಾಂತ ಪತ್ರಕರ್ತರೂ ಆಗಿದ್ದವರು. ಹಿರಿಯ ವೇದಾಂತಿಯಾಗಿದ್ದರು. ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆಯುಳ್ಳವರಾಗಿದ್ದರು. ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳ ಮಂಥನಕ್ಕೆ ಗೋಖಲೆ ಸಾರ್ವಜನಿಕ ಸಂಸ್ಥೆಯಂತಹ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದವರು. ಮಹಾಧೀಮಂತ ಎಂದು ಅವರನ್ನು ವರ್ಣಿಸುವುದು ಸೂಕ್ತವೆನಿಸುವುದು. ಇನ್ನು ಎರಡನೇ ಪ್ರಶ್ನೆ, ಡಿವಿಜಿ ಅವರಿಗೂ ಅವರ ಶ್ರೀಮತಿಯವರಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ ಅಂತ ಕೇಳಿರು. ಬಂಧುಗಳೊಬ್ಬರ ಮನೆಯಲ್ಲಿ ನಡೆಯುತ್ತಿದ್ದ ಉತ್ಸವಕ್ಕೆ ಹೋಗಲು ಸಾಧ್ಯವಾಗದ ಡಿವಿಜಿಯವರು ತಮ್ಮ ಮಕ್ಕಳನ್ನು ಅಲ್ಲಿಗೆ ಕಳಿಸಿದರು. ತಮ್ಮ ಪತ್ನಿ ಹೋಗುವರೆಂದು ನಿರೀಕ್ಷಿಸಿದ ಅವರಿಗೆ ಹೆಂಡತಿ ಆರತಿ ಅಕ್ಷತೆಯ ಸಮಯವಾದರೂ ಹೋಗದೇ ಇರುವುದು ನೋಡಿ ಅಸಮಾಧಾನವಾಗಿ, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ ಎಂದು ಕೇಳಿದರು. ಅವರ ಪತ್ನಿ ಇಲ್ಲ ಎಂದರು. ಯಾಕೆಂದು ಕೇಳಿದಾಗ ಹೇಗೆಂದರೂ ಮಕ್ಕಳನ್ನು ಕಳಿಸಿರುವೆನಲ್ಲ ಎಂದು ಪತ್ನಿ ಹೇಳಿದರು. ಆದರೆ ನೀನು ಹೋಗಬೇಕಿತ್ತು, ಅವರು ನಮಗೆ ಬಹಳ ಬೇಕಾದವರು, ನೀನು ಹೋಗದಿದ್ದರೆ ಅವರಿಗೆ ಬೇಸರವಾಗುತ್ತದೆ ಎಂದು ಡಿವಿಜಿಯವರು ಹೇಳಿದಾಗ ಮನೆಯಲ್ಲಿ ಯಾರಾದರೂ ಇರಬೇಕಲ್ಲ ಎಂದು ಅವರ ಪತ್ನಿ ಉತ್ಸವಕ್ಕೆ ಹೋಗುವುದನ್ನು ತಪ್ಪಿಸಿಕೊಳ್ಳಲು ಬಯಸುತ್ತಾರೆ. ಡಿವಿಜಿ ಮತ್ತೆ ಮತ್ತೆ ಕೇಳಿದಾಗ ನಿಜವಾದ ಕಾರಣವನ್ನು ಹೇಳುತ್ತಾ ಅವರ ಹೆಂಡತಿ ತಾನು ಕಾರಣವನ್ನು ಹೇಳಬಾರದು ಎಂದಿದ್ದೆ, ತನ್ನ ಬಳಿ ಇರುವುದು ಒಂದೇ ಸೀರೆ, ಅದು ಒಂದೆರಡು ಕಡೆ ಹರಿದು ಹೋಗಿದೆ, ಅದೇ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ಡಿವಿಜಿಯವರ ಬಗ್ಗೆ ಆಡಿಕೊಳ್ಳುವುದಾಗಿಯೂ ಬಂಧುಗಳ ಮನೆಗೆ ಹೋಗಿರು ಬರುವುದು ತಮ್ಮ ಕರ್ತವ್ಯ ಹೇಗೋ ಹಾಗೆ ಡಿವಿಜಿಯವರ ಮರ್ಯಾದೆಗೆ ಊನ ಬರದಂತೆ ನೋಡಿಕೊಳ್ಳುವುದು ತನ್ನ ಕರ್ತವ್ಯ ಎಂದು ಉತ್ತರಿಸುವರು. ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಸಂದರ್ಭ, ಏನು ಬಂದೀರಿ ಗುಂಡಪ್ಪ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ NS Lakshminarayana ಭಟ್ಟರವರು ಬರೆದ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ವಿಶ್ವೇಶ್ವರಯ್ಯನವರು ಹೇಳಿದ್ದಾರೆ. ಸಂದರ್ಭ, ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದ ಸಂದರ್ಭದಲ್ಲಿ ಡಿವಿಜಿಯ ಯುವ ಪತ್ರಕರ್ತರು ಆ ಸಮಯದಲ್ಲಿ ದಸರಾ ಸಂದರ್ಭದಲ್ಲಿ ವಿಶೇಷ ವರದಿ ನೀಡಿದ ಪತ್ರಿಕೆಗಳ ಪತ್ರಕರ್ತರಿಗೆ ದೊಡ್ಡ ಮೊತ್ತದ ಸಂಭಾವನೆ ಕೊಡಲಾಯಿತು. ಡಿವಿಜಿಯವರಿಗೂ ಸಂಭಾವನೆ ದೊರೆಯಿತು. ಆಗ ಅವರು ತಮಗೆ ಬಂದ ಹಣವನ್ನು ಮರಳಿಸಲು ವಿಶ್ವೇಶ್ವರಯ್ಯನವರ ಬಳಿ ಬಂದಾಗ ವಿಶ್ವೇಶ್ವರಯ್ಯ ಮೇಲಿನಂತೆ ಕೇಳಿದರು. ಸ್ವಾರಸ್ಯ, ಡಿವಿಜಿ ಮತ್ತು ವಿಶ್ವೇಶ್ವರಯ್ಯನವರ ನಡುವಿನ ಆತ್ಮೀಯತೆಯನ್ನು ಪ್ರಸ್ತುತ ವಾಕ್ಯವು ಸೂಚಿಸುವುದು. ಇನ್ನು ಎರಡನೇ ಸಂದರ್ಭ, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ?
ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ NS Lakshminarayana ಭಟ್ಟರವರು ಬರೆದ ಸಾಹಿತ್ಯರತ್ನ ಸಂಪುಟ ಕೃತಿಯಿಂದ ಆರಿಸಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಡಿವಿಜಿ ಹೇಳಿದ್ದಾರೆ. ಡಿವಿಜಿಯವರ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಡಿವಿಜಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಮಕ್ಕಳನ್ನು ಕಳಿಸಿದರು. ಆರತಿ ಅಕ್ಷತೆ ಹೊತ್ತಾದರೂ ಅವರ ಹೆಂಡತಿ ಹೋಗದೇ ಮನೆಯಲ್ಲೇ ಇದ್ದರು. ಆಗ ಡಿವಿಜಿಯವರು ಅಸಮಾಧಾನದಿಂದ ಮೇಲಿನಂತೆ ಕೇಳಿದರು. ಸ್ವಾರಸ್ಯ: ಪರಿಸ್ಥಿತಿಯ ಅರಿವಿರದ ಡಿವಿಜಿಯವರು ಪತ್ನಿ ಯಾಕೆ ಉತ್ಸವಕ್ಕೆ ಹೋಗುತ್ತಿಲ್ಲ ಎಂದು ಕುತೂಹಲ ವ್ಯಕ್ತಪಡಿಸಿರುವುದನ್ನು ಮೇಲಿನ ವಾಕ್ಯವು ಸೂಚಿಸುವುದು. ಇನ್ನು ಮೂರನೇ ಸಂದರ್ಭ, ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ NS Lakshminarayana ಭಟ್ಟರು ಬರೆದ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಡಿವಿಜಿಯವರ ಪತ್ನಿ ಡಿವಿಜಿಯವರಿಗೆ ಈ ಮಾತನ್ನು ಹೇಳಿದರು. ಡಿವಿಜಿಯವರ ಬಂಧುಗಳೊಬ್ಬರ ಮನೆಯಲ್ಲಿ ಉತ್ಸವ ನಡೆದಾಗ ಡಿವಿಜಿಯವರು ಹೋಗಲಾಗದೆ ಕಾರಣ ತಮ್ಮ ಮಕ್ಕಳನ್ನು ಕಳಿಸಿದ್ದರು. ಅಷ್ಟಲ್ಲದೆ ಹೇಗೆಂದರೂ ತಮ್ಮ ಪತ್ನಿ ಹೋಗುವರೆಂದು ಭಾವಿಸಿದ್ದರು. ಆದರೆ ಆರತಿ ಅಕ್ಷತೆಯ ವೇಳೆಯಾದರೂ ಅವರ ಪತ್ನಿ ಮನೆಯಲ್ಲೇ ಇರುವುದನ್ನು ನೋಡಿ ಅಸಮಾಧಾನದಿಂದ ವಿಚಾರಿಸಿದಾಗ ಅವರ ಪತ್ನಿ ಮೇಲಿನಂತೆ ಹೇಳಿದರು. ಸ್ವಾರಸ್ಯ: ಡಿವಿಜಿಯವರ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಮೇಲಿನ ವಾಕ್ಯವು ಸೂಚಿಸುವುದು. ಇನ್ನು ನಾಲ್ಕನೇ ಸಂದರ್ಭ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ NS Lakshminarayana ಭಟ್ಟರು ಬರೆದ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಿವಿಜಿಯವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದ್ದಾರೆ. ಸಂದರ್ಭ: ಇಳೆಯಿಂದ ಕುಡಿಯೊಡೆದು ಮೊಳಕೆ ಭೂಮಿಯ ಪದರವನ್ನು ಸೀಳಿಕೊಂಡು ಬರುವಾಗ ಯಾವುದೇ ಅಬ್ಬರ ಆರ್ಭಟಗಳಿಲ್ಲದೆ ಬರುತ್ತದೆ. ಮರದಲ್ಲಿ ಕಾಯಿ ಹಣ್ಣಾಗುವಾಗ ನಾನು ಹಣ್ಣಾಗುತ್ತಿದ್ದೇನೆ ಎಂದು ತುತ್ತೂರಿ ಊದಿ ಮಾಗುವುದಿಲ್ಲ. ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯಚಂದ್ರರು ಸಹ ಶಬ್ದವಿಲ್ಲದೆ ತಮ್ಮ ತಮ್ಮ ಕೆಲಸವನ್ನು ಮಾಡಿ ಹೋಗುತ್ತಾರೆ. ಹಾಗಿದ್ದಲ್ಲಿ ನಾವು ಯಾವ ಸಾಧನೆಗಳನ್ನು ಮಾಡಿದ್ದೇವೆ ಎಂದು ಅಹಂಕಾರ ಪಡಬೇಕು, ತುಟಿಗಳನ್ನು ಹೊಲಿದು ಕಾರ್ಯ ಮಾಡಬೇಕು ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಅಹಂಕಾರವಿಲ್ಲದೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವ ಜೀವನ ನಮ್ಮದಾಗಿರಬೇಕು ಎಂಬುದು ಮೇಲಿನ ವಾಕ್ಯದ ಅರ್ಥವಾಗಿದೆ. ಇನ್ನು ಐದನೇ ಸಂದರ್ಭ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ NS Lakshminarayana ಭಟ್ಟರು ಬರೆದ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಿವಿಜಿಯವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದ್ದಾರೆ. ಸಂದರ್ಭ: ದೊಡ್ಡ ಬೆಟ್ಟದ ಕೆಳಗಿನ ಹುಲ್ಲು ದೀನತೆಯ ಪ್ರತೀಕ. ನಾನು ಬೆಟ್ಟದಷ್ಟು ದೊಡ್ಡವನಲ್ಲ, ನಾನು ಮಾಡುವ ಕೆಲಸ ಬೆಟ್ಟದಷ್ಟು ದೊಡ್ಡದಲ್ಲ ಎಂಬ ಅರಿವು ಜೀವನ ಸಫಲತೆಗೆ ದಾರಿ. ಊರಿಗೆ ಉಪಕಾರಿ ಮನೆಗೆ ಮಾರಿ ಎಂಬ ನುಡಿಗೆ ಹೊರತಾಗಿರಬೇಕು.
ಕಷ್ಟಗಳನ್ನೆಲ್ಲ ಕಲ್ಲು ಹೃದಯ ಮಾಡಿಕೊಂಡು ಎದುರಿಸಬೇಕು. ದೀನ ದುರ್ಬಲರಿಗೆ ಒಳ್ಳೆಯವನಾಗಿರು, ಲೋಕದ ವಿಚಾರದಲ್ಲಿ ಸಹಾನುಭೂತಿಯುಳ್ಳವನಾಗಿರು ಎಂದು ಡಿವಿಜಿ ಅವರು ಹೇಳಿದ್ದಾರೆ. ಸ್ವಾರಸ್ಯ: ದೀನರಿಗೆ ದುರ್ಬಲರಿಗೆ ಉಪಕಾರಿಯಾಗಿ ಬದುಕನ್ನು ನಡೆಸುವುದರಲ್ಲಿ ಹಿರಿತನವಿದೆ ಎಂಬುದನ್ನು ಮೇಲಿನ ವಾಕ್ಯವು ಸೂಚಿಸುವುದು. ಇನ್ನು ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೇಳಿರುವಂಥದ್ದು. ಮೊದಲನೇ ಬಿಟ್ಟ ಸ್ಥಳ, ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದವರು ಡ್ಯಾಶ್ ಅಂತ ಕೇಳಿರುವಂಥದ್ದು. ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದವರು ಮಿರ್ಜಾ ಸಾಹೇಬರು. ಇನ್ನು ಎರಡನೇ ಬಿಟ್ಟ ಸ್ಥಳ, ಮಿರ್ಜಾ ಅವರ ಕಾಲಕ್ಕೆ ಡಿವಿಜಿ ದೊಡ್ಡ ಡ್ಯಾಶ್ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಮಿರ್ಜಾ ಅವರ ಕಾಲಕ್ಕೆ ಡಿವಿಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಇನ್ನು ಮೂರನೇ ಬಿಟ್ಟ ಸ್ಥಳ, ಮುಳುಬಾಗಿಲು ಡ್ಯಾಶ್ ಜಿಲ್ಲೆಗೆ ಸೇರಿದೆ. ಮುಳುಬಾಗಿಲು ಕೋಲಾರ ಜಿಲ್ಲೆಗೆ ಸೇರಿದೆ. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ, ಡಿವಿಜಿ ಅವರು ಮುಳುಬಾಗಿಲಿನ ಡ್ಯಾಶ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಪೂರ್ತಿಗೊಳಿಸಿದರು. ಡಿವಿಜಿ ಅವರು ಮುಳುಬಾಗಿಲಿನ ಆಂಗ್ಲೋ ವರ್ನಾಕುಲರ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಪೂರ್ತಿಗೊಳಿಸಿದರು. ಐದನೇ ಬಿಟ್ಟ ಸ್ಥಳ, ಡಿವಿಜಿ ಅವರು ಕನ್ನಡ ಸಾರಸ್ವತ ಲೋಕದ ಡ್ಯಾಶ್ ಎಂದು ಕರೆಸಿಕೊಂಡರು. ಡಿವಿಜಿ ಅವರು ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡರು. ಇನ್ನು ಅಭ್ಯಾಸ ಚಟುವಟಿಕೆಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವುದು. ನಾಮಪದ ಎಂದರೇನು ಅಂತ ಕೇಳಿರುವುದು. ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿಗಳು ಸೇರಿ ಆಗುವ ಪದವೇ ನಾಮಪದ. ಇನ್ನು ಎರಡನೆಯದು, ಭಾವನಾಮ ಎಂದರೇನು? ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ, ಸ್ಥಿತಿ ಎಂದು ಅರ್ಥೈಸಬಹುದು. ಉದಾಹರಣೆ, ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಟ. ಇನ್ನು ಮೂರನೇ ಪ್ರಶ್ನೆ, ಸರ್ವನಾಮ ಎಂದರೇನು, ವಿಧಗಳಾವು ಅಂತ ಕೇಳಿರುವಂಥದ್ದು. ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ಉದಾಹರಣೆ, ಅವನು, ಅದು, ಇದು, ಅವರು, ಇವುಗಳಿಂದ ಇತ್ಯಾದಿ. ಇದರಲ್ಲಿ ಮೂರು ವಿಧಗಳು. ಮೊದಲನೇದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಆತ್ಮಾರ್ಥಕ ಸರ್ವನಾಮ, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ. ಇನ್ನು ನಾಲ್ಕನೇ ಪ್ರಶ್ನೆ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ? ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ: ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಇನ್ನು ಪ್ರಾಯೋಗಿಕ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಕೊಟ್ಟಿರುವ ವಾಕ್ಯಗಳಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿರುವುದು. ಮೊದಲನೇ ಪ್ರಶ್ನೆ, ಡಿವಿಜಿಯ ಊರು ಮುಳುಬಾಗಿಲು. ಇದರಲ್ಲಿರುವಂತಹ ನಾಮಪದವನ್ನ ಆರಿಸಿ ಬರೀಬೇಕಾಗಿರುವಂಥದ್ದು. ನಾಮಪದಗಳು ಡಿವಿಜಿ, ಊರು, ಮುಳುಬಾಗಿಲು ಅನ್ನೋದು ನಾಮಪದಗಳಾಗಿರುವುದು. ಇನ್ನು ಎರಡನೇದು, ಬೆಂಗಳೂರಿನ ರೈಲಿನಲ್ಲಿ ಕೂರಿಸುತ್ತೇನೆ. ಇಲ್ಲಿರುವಂತಹ ನಾಮಪದಗಳು ಬೆಂಗಳೂರಿನ ರೈಲಿನಲ್ಲಿ. ಇನ್ನು ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಕಾಲವದು. ಇದರಲ್ಲಿರುವಂತಹ ನಾಮಪದಗಳು ವಿಶ್ವೇಶ್ವರಯ್ಯನವರು, ದಿವಾನರು, ಕಾಲ.
ಇನ್ನು ನಾಲ್ಕನೇ ಪ್ರಶ್ನೆ, ಡಿವಿಜಿಯ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ನಾಮಪದಗಳು ಡಿವಿಜಿ, ಬಂಧುಗಳು, ಮನೆಯಲ್ಲಿ ಒಂದು ಉತ್ಸವ. ಇನ್ನು ಆ ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಪ್ರತ್ಯೇಕಿಸಿ ಬರಿಬೇಕು ಮತ್ತು ಯಾವ ವಿಭಕ್ತಿ ಅನ್ನೋದನ್ನ ಬರೆಯಬೇಕಾಗಿರುವುದು. ದಿವಾನರನ್ನು ಅಂತ ಕೊಟ್ಟಿರುವಂಥದ್ದು, ಇಲ್ಲಿ ಅನ್ನು ಇದು ಇರುವಂಥದ್ದು ದ್ವಿತೀಯ ಇರುವಂಥದ್ದು. ದಿವಾನರನ್ನು ಇರುವಲ್ಲಿ ಅನ್ನು ಬರುವಂತದ್ದಾಗಿದೆ, ದ್ವಿತೀಯ ವಿಭಕ್ತಿಯಾಗಿರುವಂಥದ್ದು. ದಿನ ದಿನದ ಇಲ್ಲಿ ಅ ಬಂದಿರುವಂಥದ್ದು ಷಷ್ಠಿ. ಡಿವಿಜಿಗೆ ಗೆ ಬಂದಿರುವಂಥದ್ದು ಚತುರ್ಥಿ. ಬಲದಿಂದ ಇಂದ ಬಂದಿರುವಂಥದ್ದು ತೃತೀಯ. ವಲಯದಲ್ಲಿ ಅಲ್ಲಿ ಬಂದಿರುವಂಥದ್ದು ಸಪ್ತಮಿ. ಮಂಕುತಿಮ್ಮನ ಅ ಬಂದಿರುವಂಥದ್ದು ಷಷ್ಠಿ. ಶಿಕ್ಷಣವನ್ನು ಅನ್ನು ಬಂದಿರುವಂಥದ್ದು ದ್ವಿತೀಯ. ಓದಿಗೆ ಗೆ ಬಂದಿರುವಂಥದ್ದು ಚತುರ್ಥಿ. ಸಹಾಯಕ್ಕೆ ಕೆ ಬಂದಿರುವಂಥದ್ದು ಚತುರ್ಥಿ. ಬಂಡಿಯಲ್ಲಿ ಅಲ್ಲಿ ಬಂದಿರುವಂಥದ್ದು ಸಪ್ತಮಿ. ದಯೆಯಿಂದ ಇಂದ ಬಂದಿರುವಂಥದ್ದು ತೃತೀಯ. ರಸೂಲ್ ಖಾನನ ಅ ಬಂದಿರುವಂಥದ್ದು ಷಷ್ಠಿ. ಈ ರೀತಿಯಾಗಿ ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಇತರ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ಪ್ರಶ್ನೆ ಮತ್ತು ಉತ್ತರಗಳನ್ನು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ವೀಕ್ಷಣೆ ಮಾಡ್ಕೊಂಡು ಬರಬಹುದಾಗಿರುವಂತದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.